ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ರಾಯ್ ರಾಘು ಮತ್ತೆ ಝಾನ್ಸಿ ಒಂದಾಗೋದನ್ನ ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ತಬಲಾ ಮತ್ತು ಮಲ್ಲಿ, ಅಯ್ಯೋ ಅಲ್ಲಿ ಯಾರೂ ಇಲ್ಲ, ಈ ಸಾರು ಸುಮ್ಮನೆ ಏನೇನೋ ಹೇಳ್ತಾ ಇದ್ದಾರೆ ಅಂತ ತಬಲಾ ಅನ್ಕೋತಾ ಇರ್ತಾನೆ. ಆಗ ರಾಯ್, ನೋಡಿ ಅಲ್ಲಿ ರಾಘು ಸಾರ್ ಬಂದ್ರು, ಮೇಡಮ್ನ ಹಗ್ ಮಾಡಿದ್ರು, ನೋಡೋಕೆ ಎಷ್ಟು ಖುಷಿಯಾಗಿದೆಯಲ್ಲ ಅಂತ ಮಾತಾಡ್ಕೋವಾಗ ಮಲ್ಲಿ, ಅಯ್ಯೋ ಏನ್ರಿ ಸರ ನೀವು ಸುಮ್ಮನೆ ನಮ್ ತಲೆ ತಿನ್ನಕತ್ತೀರಲ್ರಿ, ಅಲ್ಲಿ ಯಾರೂ ಇಲ್ಲ ಎಂತಿಲ್ಲ, ಸುಮ್ಮನೆ ಏನೇನೋ ಹೇಳಿ ನಮ್ ಟೈಮ್ ವೇಸ್ಟ್ ಮಾಡ್ಬೇಡ್ರಿಪ್ಪ ನೀವು, ನಮಗ ಒಳಗ್ ಭಾಳ ಕೆಲ್ಸ ಐತಿ ಅಂತ ಮಾತಾಡುವಾಗ ತಾತ ಅಲ್ಲಿಗೆ ಬರ್ತಾರೆ. ಎಲ್ರನ್ನ ನೋಡಿ, ಏನಪ್ಪಾ ಏನ್ ಮಾಡ್ತಾ ಇದ್ದೀರಲ್ಲ ಎಲ್ಲ ನಿಂತ್ಕೊಂಡು ಅಂತ ಹೇಳಿದಾಗ, ಇಲ್ಲ ಯಜಮಾನ್ರಿ ಸುಮ್ನೆ ಮಾತಾಡ್ತಾ ನಿಂತ್ಕೊಂಡಿದ್ವಿ ಅಂತ ಹೇಳಿದಾಗ ಸಂಪತ್ ಕುಮಾರು, ಏ ರಾಮಸ್ವಾಮಿ ಅಂತ ನನ್ನ ಸ್ನೇಹಿತರೊಬ್ರು ಬರ್ತಾ ಇದ್ದಾರೆ, ನಾನು ಮಾತ್ರೆ ನುಂಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇರ್ತೀನಿ, ಅವ್ರು ಬಂದ್ರೆ ನನ್ನ ಎಬ್ಸ್ಬಿಡು ಮರಿಬೇಡ ಅಂತ ಹೇಳಿ ಮೇಲ್ಗಡೆ ಹೊರಟೋಗ್ತಾರೆ ತಾತ. ಈ ಕಡೆ ಚಿಕ್ಕಮ್ಮ ಪಲ್ಲವಿ ಜೊತೆ ಕಾಲ್ ನಲ್ಲಿ ಮಾತಾಡುವಾಗ ಪಲ್ಲವಿ ಕೇಳ್ತಾಳೆ, ಯಾಕಮ್ಮ ಝಾನ್ಸಿ ಯಾಕೆ ಬಂದಿದ್ಲು, ಅವಳಿಗೆ ಏನಾದ್ರು ಕೆಲಸ ಅಂತೆ, ಎಲ್ಲ ಅಗ್ರಿಮೆಂಟ್ ಮುಗಿದೋಯ್ತಲ್ಲ ಅಂತ ಹೇಳಿದಾಗ, ಏ ಇಲ್ಲ ಕಣೆ, ಅವ್ರ ತಾತನ್ಗೆ ಏನು ವಿಷಯ ಗೊತ್ತಿಲ್ವಂತೆ, ಅದಕ್ಕೆ ಇನ್ನೊಂದ್ ಸ್ವಲ್ಪ ದಿನ ನಾಟಕ ಮಾಡು ಅಂತ ಹೇಳಿದ್ಲು, ಅದಕ್ಕೆ ಅಣ್ಣ ಏನಂದ ಅಂತ ಪಲ್ಲವಿ ಕೇಳಿದಾಗ, ಏ ನಿಮ್ಮಣ್ಣ ಏನು ಅಂತ ನಿನಗ್ ಗೊತ್ತಿಲ್ವೇನೆ, ಅವನು ನಮ್ಗೋಸ್ಕರ ಜೀವನ್ನೇ ಬಿಡ್ತಾನೆ ಅಂತಾನು ಅಟ್ ಸಲೀಸಾಗಿ ಒಪ್ಕೊಂಡ್ಬಿಡ್ತಾನ, ಇನ್ನೆರಡು ದಿವ್ಸಲ್ಲಿ ಮದ್ವೆ ಬೇರೆ ಇದೆ, ಅದಕ್ಕೆ ಕಡಾಖಂಡಿತವಾಗಿ ಇಲ್ಲ ಅಂತ ಹೇಳ್ಬಿಟ್ಟ ಕಣೆ, ಸರಿ ನಂಗೆ ಸ್ವಲ್ಪ ಕೆಲ್ಸ ಇದೆ ಆಮೇಲೆ ಕಾಲ್ ಮಾಡ್ತೀನಿ ಕಣೆ ಅಂತ ಹೇಳಿ ಕಾಲ್ನ ಕಟ್ ಮಾಡ್ಬಿಡ್ತಾಳೆ ಚಿಕ್ಕಮ್ಮ. ಈ ಕಡೆ ರಘು ಮತ್ತು ತಾರಾ ಕಾರ್ಡ್ ಕೊಡೋಕೆ ಅಂತ ಸಂಪತ್ ಸರ್ ಮನೆಗೆ ಹೋಗಿರ್ತಾರೆ. ರಾಘುಗೆ ತುಂಬಾನೇ ಭಯ ಆಗ್ತಾ ಇರುತ್ತೆ, ಏನಪ್ಪಾ ಮಾಡೋದು, ಸಿಕ್ಕಾಕೊಂಡ್ಬಿಟ್ರೆ ಏನ್ ಗತಿ ಅಂತ ಹೇಳ್ಕೊಂಡು ಕರೆಕ್ಟ್ ಆಗಿ ಅದೇ ಅಡ್ರೆಸ್ಗೆ ಕರ್ಕೊಂಡ್ಬಂದು ನಿಂದಿರ್ಸ್ಬಿಡ್ತಾನೆ. ಆಗ ತಾರಂಗೆ ಶಾಕ್ ಆಗಿ, ಏನ್ ರಾಘು ಮುಂಚೆನೆ ನಿನಗೆ ಸಂಪತ್ ಸರ್ ಯಾರು ಅಂತ ಗೊತ್ತಿತ್ತಾ, ಕರೆಕ್ಟ್ ಆಗಿ ಮನೆ ಮುಂದೆನೆ ಕರ್ಕೊಂಡ್ ಬಂದಿದ್ಯಲ್ಲ ಅಂತ ಹೇಳಿದಾಗ, ಓ ಅದು ಅಜ್ಮಾಸಲ್ಲಿ ನಾನು ಕರ್ಕೊಂಡ್ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಸರಿ ಸರಿ ಬಾ ಹೋಗೋಣ ಕಾರ್ಡ್ ಕೊಡೋಣ ಅಂತ ಒಳಗಡೆ ಹೋಗ್ತಾರೆ. ಈ ಕಡೆ ತಬಲಾ ಮತ್ತು ಮಲ್ಲಿ ಸೋಫಾನ ಒರೆಸ್ತಾ ಇರ್ತಾರೆ. ಸಡನ್ಲಿ ರಾಘುನ ನೋಡಿ, ಅಯ್ಯೋ ರಾಘು ಸರ್ ಇಲ್ಲೇ ಇದಾರಲ್ಲ, ಫಾರಿನ್ಗೆ ಹೋಗ್ತೀನಿ ಅಂತ ಹೇಳಿ ಯಜಮಾನ್ರಿಗೆ ಹೇಳಿ ಹೋಗಿದ್ದಾರೆ, ಆದ್ರೆ ಇಲ್ಲೇ ಇದಾರಲ್ಲ ಅಂತ ಅನ್ಕೊಂಡು ಏನು ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ಅದೇ ಕರೆಕ್ಟ್ ಟೈಮಿಗೆ ರಾಯ್ ಅಲ್ಲಿಗೆ ಬಂದು, ಓ ರಾಘು ಸರ್ ಏನು ಚೆನ್ನಾಗಿದ್ದೀರಾ, ಝಾನ್ಸಿ ಮೇಡಮ್ ನಿಮ್ಗೋಸ್ಕರ ಇಷ್ಟೊತ್ತವರೆಗೂ ವೇಟ್ ಮಾಡ್ತಾ ಇದ್ರು ನೋಡಿ ಅಂತ ಹೇಳಿದಾಗ ಸಡನ್ಲಿ ತಾರಾಗೆ ಶಾಕ್ ಆಗುತ್ತೆ, ಹಾಗೂ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಮಾಡೋದು, ಈ ರಾಯ್ ಮತ್ತೆ ತಗಲಾಕ್ಬಿಟ್ನಲ್ಲ ಅಂತ ರಾಘು ಯೋಚನೆ ಮಾಡುವಾಗ ತಾರಾ, ಓ ನಾವ್ ಬರೋದು ಸಂಪತ್ ಸರ್ ಮೊದ್ಲೇ ಹೇಳಿದ್ದ ಝಾನ್ಸಿ ಮೇಡಮ್ಗೆ, ಓ ಅದಕ್ಕೋಸ್ಕರ ಕಾಯ್ತಾ ಇದ್ರಿ ಪಾಪ ಅಂತ ಹೇಳಿದಾಗ ಹೌದೌದು, ಅವ್ರು ಅದೇ ವಿಷಯ ಹೇಳಿದ್ರು, ನಾನು ಆತ ಆ ರೀತಿ ಹೇಳ್ದೆ ಅಷ್ಟೇ ಅಂತ ಹೇಳಿದಾಗ, ಹೌದಾ ಸರಿ, ಎಲ್ಲಿ ಝಾನ್ಸಿ ಮೇಡಮ್, ಸಂಪತ್ ಕುಮಾರ್ ಸರ್ ಎಲ್ಲಿ ಅಂತ ಹೇಳಿದಾಗ, ಓ ಸಂಪತ್ ಕುಮಾರ್ ಸರ್ ಮನೇಲೇ ಇದ್ದಾರೆ, ಮೇಲೆ ಮಲಗಿದ್ದಾರೆ, ಹೋಗ್ತಾಬ್ಲಾ ಕರ್ಕೊಂಬಾ ಅಂತ ರಾಯ್ ಹೇಳೇ ಬಿಡ್ತಾನೆ. ಆಗ ಅದನ್ನ ಕಂಡು ರಾಘುಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ಆಗ ರಾಯ್ಗೆ ಬೇಡ ಅಂತ ಸನ್ನೆ ಮಾಡ್ತಾನೆ. ಅದನ್ನ ನೋಡಿ ರಾಯ್ ಓಡೋಗಿ, ಏ ತಬ್ಲಾ ನಿಂತ್ಕೊಳ್ಳು, ಹೇಳಕ್ ಹೋಗ್ಬೇಡ, ಮತ್ತೆ ಹೇಳ್ಬಿಟ್ರೆ ಮತ್ತೆ ತೊಂದರೆ ಆಗ್ಬಿಡುತ್ತೆ, ನಾನೇ ಹೇಗಾದ್ರೂ ಮಾಡಿ ಮ್ಯಾನೇಜ್ ಮಾಡ್ತೀನಿ. ಝಾನ್ಸಿ ಮೇಡಮ್ ಹತ್ರ ಹೋಗ್ತಾನೆ. ಆಗ ಝಾನ್ಸಿಗೆ ಹೋಗಿ, ಮೇಡಮ್ ರಾಘು ಸರ್ ಬಂದಿದ್ದಾರೆ ಅಂತ ಹೇಳಿದಾಗ ಝಾನ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆದ್ರೆ ನೀವು ಎಷ್ಟು ಖುಷಿ ಪಡೋ ಅವಶ್ಯಕತೆ ಇಲ್ಲ ಮೇಡಮ್, ಅವರು ತಮ್ಮ ಮದುವೆ invitation ಕೊಡೋಕ್ ಬಂದಿದ್ದಾರೆ, ಅದು ಅತ್ತೆ ಜೊತೆ ಬಂದಿದ್ದಾರೆ ಅಂತ ಹೇಳಿದಾಗ ಝಾನ್ಸಿಗೆ ಬೇಜಾರಾಗುತ್ತೆ. ಹೌದಾ, ಅದೇ ಮದುವೆ ಮಾಡ್ಕೋತಾನೆ, ನಾನು ನೋಡ್ತೀನಿ, ಅವನು ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ಇನ್ನೊಬ್ಬಳನ್ನ ಮದುವೆ ಮಾಡ್ಕೋತಾನ, ಅದರಲ್ಲೂ ನಮ್ಮನೆಗೆ invitation ಕೊಡೋಕ್ ಬಂದಿದ್ದಾನೆ, ಹೋಗಿ ತಾತನೆಬ್ಸು, ಎಲ್ಲ ವಿಷಯ ಗೊತ್ತಾಗ್ಲಿ, ಅವ್ನ ಮದುವೆ ಮುರಿದ್ ಬೀಳ್ಲಿ. ಇಲ್ಲ ಮೇಡಮ್, ನೀವು ಅನ್ಕೊಂಡೋ ತರ ಆಗಲ್ಲ ಮೇಡಮ್, ನಿಮ್ಗೆ ಗೊತ್ತು ತಾತ ಯಾವ ತರ ಅಂತ. ಈ ವಿಷಯ ಏನಾದ್ರೂ ಗೊತ್ತಾದ್ರೆ ತಾತ ತಾವೇ ಮುಂದೆ ನಿಂತು ಮದ್ವೆ ಎಲ್ಲ ಕಾರ್ಯನ ಮುಗಿಸ್ಕೊಟ್ಬಿಡ್ತಾರೆ ಮೇಡಮ್. ತಾತ ಮೊದ್ಲೇ ತುಂಬಾನೇ ಒಳ್ಳೆಯವರು, ಅದ್ರಲ್ಲೂ ನಿಮ್ಮಿಬ್ಬರದು ಕಾಂಟ್ರಾಕ್ಟ್ ಮದ್ವೆ ಅಂತ ಗೊತ್ತಾದ್ರೆ ಅದೇ ಸಿಟ್ಟಲ್ಲಿ ಅವರಿಬ್ರು ಮದುವೆನ ಮಾಡ್ಬಿಡ್ತಾರೆ ಮೇಡಮ್. ಈ ವಿಷಯನ ತಾತಗೆ ಹೇಳೋದ್ ಬೇಡ, ಹೇಗಾದ್ರೂ ಮಾಡಿ ಮ್ಯಾನೇಜ್ ಮಾಡೋಣ, ಏನೇನೋ ಮಾಡಕ್ ಹೋಗಿ ನಮ್ಮ ಹುಂಡಿನ ನಾವೇ ತೊಡ್ಕೊಳ್ಳೋದು ಬೇಡ ಮೇಡಮ್, ಸುಮ್ನೆ ಇರಿ, ನಾನು ಮ್ಯಾನೇಜ್ ಮಾಡ್ತೀನಿ, ಬನ್ನಿ, ಅವರು ಹೊರಗಡೆ ಕೂತಿದ್ದಾರೆ ಅಂತ ಹೇಳಿ ಅಲ್ಲಿಂದ ಝಾನ್ಸಿನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ತರುಣ್ ಮತ್ತು ನಯನ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಅಣ್ಣ ಮದುವೆ ಮಾಡ್ಕೊಂಡೇ ಬಿಡ್ತಾನ, ಏನಪ್ಪ ಮಾಡೋದು, ಎಷ್ಟು ಹೇಳಿದ್ರು ಅಣ್ಣ ಕೇಳ್ತಾನೆ ಇಲ್ವಲ್ಲ. ಅದ್ರಲ್ಲೂ ಇವತ್ತು ಸಂಪತ್ ಸರ್ ಮನೆಗೆ ಕಾರ್ಡ್ ಕೊಡಕ್ ಬೇರೆ ಹೋಗಿದ್ದಾನೆ, ಅವ್ರಿಗೆಲ್ಲ ವಿಷಯ ಗೊತ್ತಾದ್ರೆ ಅಂತ ಹೇಳಿದಾಗ ತರುಣ್, ಅಯ್ಯೋ ನಿಮ್ಮಣ್ಣನ, ಮೊದ್ಲೇ ನಿಮ್ಮಣ್ಣ ಜಗತ್ ಕಿಲಾಡಿ, ಅವನು ಒಂದ್ ತಿಂಗಳ ನಾಟಕ ಮಾಡ್ಕೊಂಡು ಎಲ್ಲರ್ಗೆ ಯಾಮಾರ್ಸಿದಾನೆ ಅಂದ್ಮೇಲೆ ಒಂದಿನ ಯಾಮಾರ್ಸೋಕ್ಕಾಗಲ್ವಾ ಅಂತ ಹೇಳಿ ಮಾತಾಡ್ಕೋತಾರೆ. ಈ ಕಡೆ ತಾರಾ ಮತ್ತು ರಾಘು ಸಂಪತ್ ಕುಮಾರ್ ಅವ್ರಿಗೆ ವೇಟ್ ಮಾಡ್ತಾ ಕೂತಿರ್ತಾರೆ. ತಬಲಾ ಮತ್ತು ಮಲ್ಲಿಗೆ ರಾಘುನ ನೋಡಿ ತುಂಬಾನೇ ಶಾಕ್ ಆಗಿರುತ್ತೆ, ಏನಪ್ಪ ಇವರು ಹೀಗ್ ಬಂದಿದಾರಲ್ಲ, ಹೇಗ್ ಮಾತಾಡ್ಸೋದು ಅಂತ ಬೈದಲ್ಲೇ ನೋಡ್ತಾ ಇರ್ತಾರೆ. ಆಗ ಮೇಲಿಂದ ಕೆಳಗಡೆ ಬರ್ತಾಳೆ ಝಾನ್ಸಿ. ಝಾನ್ಸಿನ ನೋಡಿ ತಾರಾ, ಓ ಝಾನ್ಸಿ ಮೇಡಮ್ ಬನ್ನಿ ಬನ್ನಿ, ನಮಸ್ಕಾರ, ಹೇಗಿದ್ದೀರಾ ಅಂತ ಕೇಳಿದಾಗ, ಓ ಚೆನ್ನಾಗಿದ್ದೀರಿ, ನೀವು ಆಂಟಿ ಅಂತ ಹೇಳಿದಾಗ, ಓ ನಾನ್ ಚೆನ್ನಾಗಿದ್ದೀನಮ್ಮ, ನನ್ನ ಗುರುತಿಸಿದೀಯಾ ಅಂತ ಹೇಳಿದಾಗ, ಓ ಅವತ್ತು ಬಂದಿದ್ವಲ್ಲ ಆಂಟಿ ಮದುವೆಗೆ, ನೆನ್ಪಿಟ್ಕೊಂಡಿದ್ದೀನಿ ಅಂತ ಹೇಳಿದಾಗ, ಓ ತುಂಬಾ ಸಂತೋಷನಮ್ಮ, ಅಷ್ಟಾದ್ರೂ ನೆನ್ಪಿಟ್ಕೊಂಡಿದೀಯಲ್ಲ, ಹೌದು ನಿಮ್ ತಾತ ಎಲ್ಲಿ ಅಂತ ಕೇಳಿದಾಗ, ತಾತ ಮನೇಲೇ ಇದ್ದಾರೆ, ಟ್ಯಾಬ್ಲೆಟ್ ಹಾಕೊಂಡು ಮಲಗಿದ್ದಾರೆ, ಒಂದೆರಡು ಅವರ್ ಆದ್ರೂ ಅವ್ರು ಎದ್ದೇಳಲ್ಲ ಅಂತ ಹೇಳಿದಾಗ, ಓ ಹೌದಾ, ನಮ್ಮ ಮನೆಯವರು ಮೊದ್ಲೇ ಹೇಳ್ ಕಳ್ಸಿದಾರಮ್ಮ, ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಸಂಪತ್ ಸರ್ ಅವರ ಆಶೀರ್ವಾದ ತಗೊಂಡೇ ಮನೆಗೆ ಬನ್ನಿ ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ವೇಟ್ ಮಾಡ್ತೀವಿ ತಗೊಳ್ಳಿ ಅಂತ ತಾರಾ ಹೇಳ್ತಾಳೆ. ಅದನ್ನ ಕೇಳಿ ರಾಘುಗೆ ಶಾಕ್ ಆಗತ್ತೆ, ಏನಪ್ಪಾ ತಗ್ಲಾಕೊಂಡ್ಬಿಟ್ಟೆ ಅಂತ ಯೋಚನೆ ಮಾಡ್ತಾ ಕೂತು ಬಿಡ್ತಾನೆ.
ಈ ಕಡೆ ಪಲ್ಲವಿ ತುಂಬಾನೇ ಡೀಪ್ ಆಗಿ ಯೋಚನೆ ಮಾಡ್ತಾ ಇರ್ತಾಳೆ. ನಾನು ಈ ಟೈಮಲ್ಲಿ ನಮ್ಮ ತವ್ರ ಮನೇಲಿ ಇರ್ಬೇಕು, ಅಣ್ಣ ಏನ್ ಮಾಡ್ತಾನೆ ಏನು ಅಂತ ನಾನು ನೋಡ್ಕೋತಾ ಇರ್ಬೇಕು. ಆ ಝಾನ್ಸಿ ಸಾಮಾನ್ಯದವಳಲ್ಲ, ಅವಳೊಂಥರ ಸ್ವಾರ್ಥಿ, ತನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ ಅಂದ್ಮೇಲೆ ಈ ಮದುವೆ ನಿಂದಿರ್ಸೇ ನಿಂದಿರ್ತಾಳೆ. ಅವಳು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅಣ್ಣನಿಗೋಸ್ಕರ ಹೋಗಿರ್ತಾಳೆ, ಪರ್ಮನೆಂಟ್ ಆಗಿ ಇಲ್ಲೇ ಇರು ಅಂತ ಹೇಳೋಕೆ ಹೋಗಿರ್ತಾಳೆ, ನನ್ಗೆ ಗೊತ್ತು. ಅದಕ್ಕೆ ಏನಾದ್ರೂ ಮಾಡಿ ನಮ್ಮ ತವ್ರ ಮನೆಗೆ ಹೋಗಿ ಅಲ್ಲೇ ಎರಡು ದಿವಸ ಇದ್ದು ಬಂದ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ತಾರಾ ಮತ್ತು ರಾಘು ಝಾನ್ಸಿ ಜೊತೆ ಮಾತಾಡ್ತಾ ಕೂತಿರ್ತಾರೆ. ಆಗ ತಾರನ್ಗೆ ಒಂದು ಕಾಲ್ ಬರುತ್ತೆ. ಆ ಕಡೆಯಿಂದ ಆಕೆ ಗಂಡ ಕಾಲ್ ಮಾಡಿರ್ತಾನೆ. ಸಿಗ್ನಲ್ ಸಿಗ್ತಾ ಇಲ್ಲ ಅಂತ ಅನ್ಕೊಂಡು ಹೊರಗಡೆ ಹೋಗಿ ಮಾತಾಡೋಕೆ ಶುರು ಮಾಡ್ತಾಳೆ ತಾರಾ. ಆಗ ರಾಯ್ ತಬಲ ಮತ್ತು ಮಲ್ಲಿಗೆ ಸನ್ನೆ ಮಾಡ್ತಾನೆ, ಇಲ್ಲಿಂದ ಹೊರಟೋಗಿ ಅವರಿಬ್ರು ಮಾತಾಡ್ಲಿ ಅಂತ. ಆಗ ಎಲ್ರು ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ. ಆಗ ಉಳಿಯೋದು ರಾಘು ಮತ್ತು ಝಾನ್ಸಿ. ಝಾನ್ಸಿ ರಾಘುನ ತುಂಬಾನೇ ರೊಮ್ಯಾಂಟಿಕ್ ಆಗಿ ನೋಡ್ತಾ ಇರ್ತಾಳೆ. ಆಗ ರಾಘು, ಸ ಏನ್ ಮೇಡಮ್ ಆ ಥರ ನೋಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ನನ್ನ ಗಂಡನ ನಾನು ನೋಡ್ತಾ ಇದ್ದೀನಿ, ಯಾಕೆ ನಿಂಗೆ ತೊಂದರೆ ಆಯ್ತಾ ಅಂತ ಕೇಳಿದಾಗ, ಮೇಡಮ್ ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನೀವು ಮುಂಚೆನೆ ಹೇಳಿದೀನಿ, ಅರ್ಥ ಮಾಡ್ಕೊಳ್ಳಿ, ಇನ್ನ ಎರಡು ದಿವಸದಲ್ಲಿ ನಮ್ಮ ಮದುವೆ ಇದೆ ಮೇಡಮ್, ಈ ತರ ಮಾಡೋದೆಲ್ಲ ಬಿಟ್ಬಿಡಿ, ನಾನು ನಿಮಗ್ ಸಿಗೋಲ್ಲ, ನನ್ನ ಜೀವನನೇ ಬೇರೆ ಮೇಡಮ್, ನಾನು ನಿರ್ಧಾರ ಮಾಡಾಗಿದೆ ಅನಿತನ್ ಜೊತೆಗೆ ಅಂತ ಎಷ್ಟ್ ಸಾರಿ ಹೇಳಿ ಅಂತ ಕೇಳಿದಾಗ, ನೀನ್ ಏನೇ ಮಾಡು ರಾಘು, ನೀನ್ ಯಾವತ್ತಿದ್ರು ನನ್ನ ಗಂಡನೇ ಅಂತ ಹೇಳಿದಾಗ, ಅದೇನ್ ಮಾಡ್ಕೋತೀರೋ ಮಾಡ್ಕೊಳ್ಳಿ, ನಾನು ನೋಡೇ ಬಿಡ್ತೀನಿ ಅಂತ ಅಲ್ಲೇ ಬ್ಯಾಗಲ್ಲಿದ್ದ ಕಾರ್ಡ್ನ ಕೊಟ್ಟು, ದಯವಿಟ್ಟು ನಿಮ್ಮ ಮನೇಲಿ ಯಾರು ನನ್ನ ಮದುವೆಗೆ ಬರಬೇಡಿ ಅಂತ ಸಿಟ್ಟು ಮಾಡ್ಕೊಂಡು ಝಾನ್ಸಿ ಕೈಗೆ ಕಾರ್ಡ್ನ ಕೊಟ್ಬಿಡ್ತಾನೆ ರಾಘು. ಝಾನ್ಸಿಗೆ ಇದನ್ನ ನೋಡಿ ಸಿಟ್ಟು ಬಂದು ಆ ಕಾರ್ಡ್ನ ತಗೊಂಡೋಗಿ ದೇವ್ರ ಮನೇಲಿರೋ ದೀಪಕ್ಕೆ ಬೆಂಕಿ ಹಚ್ಚಿ ಹೊರಗಡೆ ತಂದು ಬೀಸಾಕ್ಬಿಡ್ತಾಳೆ. ಅದನ್ನ ನೋಡಿ ರಾಘುಗೆ ತುಂಬಾನೇ ಸಿಟ್ಟು ಬರುತ್ತೆ. ಏನ್ ಮೇಡಮ್ ಈ ತರ ಎಲ್ಲ ಮಾಡ್ಬಿಟ್ರಿ ಅಂತ ರಾಘು ಹೇಳಿದಾಗ, ಮುಂಚೆನೆ ಅನಿತನ್ ಮನೇಲಿ ಕಾಡಿಗೆ ಬೆಂಕಿ ಹತ್ತು ಅಭಿಷೇಕನ ಅಂತ ಹೇಳಿದ್ರಲ್ಲ, ಅದಕ್ಕೆ ಇವಾಗ ನಾನೇ ಅಭಿಷೇಕನ ಮಾಡಿದೀನಿ, ಅಭಿಷೇಕನ ಆದ್ರೆ ಮದ್ವೆ ನಡೆಯಲ್ವಲ್ಲ, ಅದೇಗ್ ಮದ್ವೆ ನಡೆಯುತ್ತೆ ಅಂತ ನಾನು ನೋಡ್ತೀನಿ ಅಂತ ಹೇಳಿದಾಗ, ನೀವೇನೇ ಮಾಡಿ ಮೇಡಮ್, ಈ ಬೆಂಕಿನ ನಾನು ಅಗ್ನಿ ದೇವರ ಆಶೀರ್ವಾದ ಅಂತ ತಿಳ್ಕೊತೀನಿ, ನಿಮ್ ಕೈ ಮುಗಿತೀನಿ, ದಯವಿಟ್ಟು ಈ ಮದುವೆಗೆ ಬರೋಕ್ ಹೋಗ್ಬೇಡಿ, ಹೇಗಾದ್ರೂ ಮಾಡಿ ನಮ್ಮನ್ನ ತಾತ ಹೇಳೋಕ್ಕಿಂತ ಮುಂಚೆನೆ ನಮ್ಮನ್ನ ಇಲ್ಲಿಂದ ಕಳಿಸ್ಬಿಡಿ ಅಂತ ಕೈ ಮುಗಿತಾನೆ. ಈ ಕಡೆ ಚಿಕ್ಕಮ್ಮನಿಗೆ ಪಲ್ಲವಿ ಕಾಲ್ ಮಾಡಿರ್ತಾಳೆ. ಅಮ್ಮ ನಾನು ಎರಡು ದಿವಸ ಮದುವೆ ಮುಗಿಯೋವರೆಗೂ ಅಲ್ಲೇ ಇದ್ಬಿಡ್ಬೇಕು ಅನ್ಕೊಂಡಿದ್ದೀನಮ್ಮ, ನಾನು ತವ್ರ ಮನೆಗೆ ಬರ್ಬೇಕು ಅನ್ಕೊಂಡಿದ್ದೀನಿ, ನಾನು ಯಾಕೋ ನನ್ಗೆ ಭಯ ಶುರು ಆಗಿದೆ ಅಮ್ಮ, ಅಣ್ಣ ಏನ್ ಮಾಡ್ಬಿಡ್ತಾನೋ ಅಂತ ಭಯ ಆಗ್ತಾ ಇದೆ, ಅದಕ್ಕೆ ನಮ್ಮ ಅತ್ತೆ ಫೋನ್ ಹಚ್ಚಿ ಹೇಳ್ಬಿಡು ಒಂದೆರಡು ದಿವಸ ಕಳ್ಸ್ಕೊಡಿ ಅಂತ ಅಂತ ಹೇಳಿದಾಗ, ಓ ಯಾಕೆ ಹೆದರ್ತೀಯಾ, ಏನು ಆಗಲ್ಲ ಸುಮ್ನೇರು ಅಂತ ಹೇಳಿದಾಗ, ಇಲ್ಲಮ್ಮ ನನ್ನಿಂದ ಆಗ್ತಾ ಇಲ್ಲ, ಅಣ್ಣ ಏನ್ ಮಾಡ್ತಾನೆ ಏನು ಅಂತ ನಾನು ಅಲ್ಲಿದ್ದ ಗಮನಿಸ್ಬೇಕಮ್ಮ, ಎಲ್ಲನೂ ನಾನು ತಡಿಬೇಕು ಅಂತ ಹೇಳಿದಾಗ, ಸರಿ ಬಿಡು, ನಿಮ್ಮ ಅತ್ತೆ ಬಂದ್ರೆ ಕಾಲ್ ಮಾಡಿ ಕೊಡು, ನಾನು ಮಾತಾಡಿ ಹೇಳ್ತೀನಿ, ಎರಡು ದಿವಸ ಕಳ್ಸ್ಕೊಡಿ ಅಂತ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ಈ ಕಡೆ ತಾರಾ ಕಾಲಲ್ಲಿ ಮಾತಾಡೋದನ್ನ ಮುಗಿಸಿ ಒಳಗಡೆ ಬಂದು ಸೋಫಾ ಮೇಲೆ ಕೂಡ್ತಾಳೆ. ಅವಾಗಲ್ಲಿ ಝಾನ್ಸಿ ಬರ್ತಾಳೆ. ಝಾನ್ಸಿನ ಕಂಡು ರಾಘು, ಓ ಮೇಡಮ್ ಹೇಳಿದ್ರು ಅತ್ತೆ, ಅದೇನೋ ತಾತ ಹೇಳೋದು ಎರಡು ಗಂಟೆ ಆಗತ್ತಂತೆ, ಸೊ ನಮಗೆ ಕೊಟ್ಟು ಕಾರ್ಡ್ ಕೊಟ್ಟು ಹೋಗ್ಬಿಡಿ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ, ಮದುವೆ ಕೆಲಸಗಳೆಲ್ಲ ಇದಾವಲ್ಲ ಅಂತ ಹೇಳಿದ್ರು ಅಂತ ಹೇಳಿದಾಗ, ಓ ಹೌದಾ, ನಾವು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಸರಿ ಪರವಾಗಿಲ್ಲ, ಮದುವೆಗೆ ಖಂಡಿತ ಬನ್ನಿ, ಯಾರೂ ತಪ್ಪಿಸ್ಬೇಡಿ ಅಂತ ಹೇಳಿದಾಗ ಝಾನ್ಸಿ, ಓ ಸರಿ ಆಂಟಿ ಎಲ್ರೂ ಬರ್ತೀವಿ ಅಂತ ಹೇಳುವಾಗ ಮೇಲ್ಗಡೆ ತಾತ ಎದ್ದು ಕೆಳಗಡೆ ಬರೋಕ್ ಶುರು ಮಾಡ್ತಾರೆ. ಈ ಕಡೆ ಝಾನ್ಸಿ ಕಾರ್ಡೆಲ್ಲ ಇಸ್ಕೊಂಡು ತಾರಂಗೆ ಅರ್ಶಿನ ಕುಂಕುಮ ಕೊಟ್ಟು ಹೊರಗಡೆ ಕಳ್ಸೋಕ್ ಶುರು ಮಾಡ್ತಾಳೆ. ಆಗ ಮೇಲ್ಗಡೆಯಿಂದ ತಾತ ಇಳಿದು ಬರ್ತಾ ಇರ್ತಾನೆ. ಈ ಕಡೆ ರಾಘು ಹೊರಗಡೆ ಹೋಗೋದನ್ನ ನೋಡಿ ತಾತನ್ಗೆ ಶಾಕ್ ಆಗುತ್ತೆ. ಇವನು ನಮ್ ರಾಘು ಅಲ್ವಾ, ಓ ಫಾರಿನ್ಗೆ ಹೋದವನು ಇಲ್ಲಿಗೆ ಬಂದ ಅಂತ ಯೋಚನೆ ಮಾಡ್ತಾ ಕೆಳಗಡೆ ಇಳಿದು ಬರ್ತಾ ಇರ್ತಾನೆ. ಆಗ ರಾಘು ಮತ್ತು ತಾರಾ ಹೊರಗಡೆ ಹೋಗ್ಬಿಡ್ತಾರೆ. ರಾಘುನ ನೋಡಿ ಏ ರಾಘು ಏ ರಾಘು ಅಂತ ತಾತ ಕೆಳಗಡೆ ಇಳಿದು ಬರ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ, ಅಯ್ಯೋ ತಾತ ನೋಡ್ಬಿಟ್ರಾ ಅಂತ ಒಂದ್ ಕ್ಷಣ ಎಲ್ಲರೂ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಆಗ ಕೆಳಗಡೆ ಇಳಿದು ಬಂದು, ಏನಮ್ಮ ರಾಘು ಬಂದಿದ್ನಾ, ಅಲ್ಲಿ ಹೋಗಿದ್ದು ರಾಘು ತಾನೇ, ಯಾಕೆ ಅವನ್ನ ಕರೀಲಿಲ್ಲ, ಯಾಕೆ ಕಳ್ಸ್ಕೊಟ್ರಿ ಅಂತ ಹೇಳಿದಾಗ, ಏನು ರಾಘುನ ನೋಡಿದ ತಾತ ನೀನು? ಇಲ್ಲ ತಾತ, ಯಾವ ರಾಘುನು ಬಂದಿಲ್ಲ, ರಾಘು ಫಾರಿನ್ ಅಲ್ಲಿ ಇದಾನಲ್ವಾ, ನಿಮ್ಗೆ ಪದೇ ಪದೇ ಅವನ ಬಗ್ಗೆ ಯೋಚನೆ ಮಾಡಿ ಮಾಡಿ ಭ್ರಮೆ ಆಗೋಗಿದೆ, ಅದೆಲ್ಲ ಸುಳ್ಳು ತಾತ, ಯಾರು ಬಂದಿಲ್ಲ ಅಂತ ಹೇಳಿದಾಗ, ಏ ನಾನು ಅಷ್ಟೊಂದೇನ್ ದಡ್ಡ ಏನಮ್ಮ, ನನ್ ಕಣ್ ಮುಂದೆನೆ ಹೋದ, ಈ ಕಣ್ಣಿಂದಾನೇ ನೋಡಿದ್ದೀನಿ ಅಂತ ಹೇಳಿದಾಗ, ತಾತ ನೀವು ಗ್ಲಾಸ್ ಹಾಕ್ದೆ ನಿಮ್ಗೆ ಏನು ಕಾಣಲ್ಲ ಅಂತ ನಿಮ್ಗೆ ಗೊತ್ತು, ಆದ್ರೂ ಅದೇ ತರ ಕೇಳ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಅಕ್ಷರ ಕಾಣಲ್ಲ ನಿಜ, ಆದ್ರೆ ಮನುಷ್ಯ ಕಾಣಲ್ಲ ಅಂತ ನಾನು ಯಾವಾಗ ಅಮ್ಮ ಹೇಳಿದೆ, ಅವನು ನಮ್ ರಾಘುನೇ ಅಂತ ಹೇಳಿದಾಗ, ಇಲ್ಲ ತಾತ ಅವನ್ ಬಂದೇ ಇಲ್ಲ, ಇದು ನಿಮ್ ಭ್ರಮೆ ಅಷ್ಟೇ ಅಂತ ಹೇಳುವಾಗ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.